Akashvani Hassan.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ತಜ್ಞರಾದ ಡಾಕ್ಟರ್ ಸುಮಲತಾ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ತೀವ್ರ ನಿಗಾ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಸುಮಲತಾ ಅವರಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಎಲ್ಲ ಶ್ರೋತೃಗಳಿಗೆ ನನ್ನ ನಮಸ್ಕಾರ.
ಮೇಡಮ್, ತೀವ್ರ ನಿಗಾ ಘಟಕ ಅಂದ ತಕ್ಷಣವೇ ಒಂದು ಥರದ ಭಯ ಇರುತ್ತೆ. ಆದರೆ ಅದು ಒಬ್ಬ ವ್ಯಕ್ತಿಯ ಜೀವನವನ್ನು ಉಳಿಸ್ಲಿಕ್ಕೆ ಬಹಳ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ ಅಂತ ಅನಿಸುತ್ತೆ ನನಗೆ. ತೀವ್ರ ನಿಗಾ ಘಟಕಕ್ಕೆ ಬರುವಂತಹ ರೋಗಿಗಳು ಯಾವ ಥರದವರನ್ನ ನೀವು ತೀವ್ರ ನಿಗಾ ಘಟಕಕ್ಕೆ ಅಡ್ಮಿಟ್ ಮಾಡ್ಕೋತೀರಾ?
ತುಂಬ ಒಳ್ಳೆ ಪ್ರಶ್ನೆ. ನಾವು ಏನೋ ಜೀವಕ್ಕೆ ತೊಂದರೆ ಇದೆ, ಕೆಲವೊಂದು ಟ್ರೀಟ್ಮೆಂಟ್ ಕೊಟ್ಟರೆ ಜೀವ ಉಳಿಸಬಹುದು ಅನ್ನೋ ಪೇಷಂಟ್ನ ಸಾಮಾನ್ಯವಾಗಿ ತೀವ್ರ ನಿಗಾ ಘಟಕಕ್ಕೆ ಅಡ್ಮಿಟ್ ಮಾಡ್ಕೋತೀವಿ.
ಹ್ಮ್
ಸಾಮಾನ್ಯವಾಗಿ ಐವತ್ತು ಪರ್ಸೆಂಟ್ ಪೇಷಂಟ್ ಉಸಿರಾಟದ ತೊಂದರೆ ಇರೋರು ಬರ್ತಾರೆ. ಹಾರ್ಟಿನ ತೊಂದರೆ, ಕಿಡ್ನಿ ತೊಂದರೆ ಇರೋದು, ವಿಷ ತಗೊಂಡಿರೋದು, ಆಕ್ಸಿಡೆಂಟ್ ಆಗಿ ತುಂಬ ತಲೆಗೆ ಪೆಟ್ಟು ಬಿದ್ದು ಕೈ ಕಾಲೆಲ್ಲ ಮೂಳೆ ಮುರ್ಕೊಂಡಿರೋದು, ತುಂಬ ಇಂಟರ್ನಲ್ ಬ್ಲೀಡಿಂಗ್ ಆಗಿರುವಂಥದ್ದು, ಬಿ ಪಿ ಕಡಿಮೆ ಇರುವಂಥವ್ರು, ಯಾರಿಗೆ ವಾರ್ಡ್ನಲ್ಲಿಟ್ಟು ನಾವು ಎಷ್ಟೇ ಚಿಕಿತ್ಸೆ ಕೊಟ್ಟರು ಅವ್ರಿಗೆ ಸಾಕಾಗಲ್ಲ. ನಿಮಿಷ ನಿಮಿಷಕ್ಕೂ ಅವರ ಹೃದಯ ಬಡಿತನಾಗಲಿ ಆಕ್ಸಿಜನ್ ಲೆವೆಲ್ ಎಲ್ಲ ನೋಡ್ಕೊಳ್ಬೇಕು. ಯಾರಿಗೆ ಪ್ರಜ್ಞೆ ಅಷ್ಟಕ್ಕಷ್ಟೇ ಇದೆ, ಚೆನ್ನಾಗಿಲ್ಲ, ಆಮೇಲೆ ಯಾರಿಗೆ ಆರ್ಗನ್ ಸಪೋರ್ಟ್ ಅಂತೀವಿ ನಾವು ಮೆಡಿಕಲ್ ಟರ್ಮು, ಅಂದರೆ ಪ್ರತಿಯೊಂದು ಅಂಗಾಂಗಕ್ಕೆ ಯಾವ್ದಾದ್ರು ಅಂಗಾಂಗಕ್ಕೆ ಸಪೋರ್ಟ್ ಕೊಡಬೇಕಾಗ್ತಿದೆ.
ಹ್ಮ್ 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 ಹ್ಮ್
ನಾರ್ಮಲಾಗಿ ಅಂಗಾಂಗ ಕೆಲಸ ಮಾಡೋದಕ್ಕೂ ಸಪೋರ್ಟ್ ಬೇಕಾಗ್ತಿದೆ ಅಂತ ಅಂಥ ಪೇಷಂಟ್ಸ್ನ ನಾವು I C U ಕರ್ಕೊಂಬತ್ತೀವಿ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಉಸಿರಾಟದ ತೊಂದರೆ ಇರೋರಿಗೆ ಉಸಿರಾಡಿಸೋ ಮಷೀನ್ ಬೇಕಾಗುತ್ತೆ, ಹಾಗಾಗಿ I C ಯುಗೆ ಬರ್ತಾರೆ. ಕಿಡ್ನಿ ತೊಂದರೆ, ಡಯಾಲಿಸಿಸ್ ಬೇಕಾಗ್ತಿದೆ, ಅಂಗಾಂಗ ವೈಫಲ್ಯ, ಅವರು ಕೂಡ I C ಯುಗೆ ಬರ್ತಾರೆ. ಹಾರ್ಟಿನ ತೊಂದರೆ, ಹಾರ್ಟ್ ಚೆನ್ನಾಗಿ ಪಂಪ್ ಮಾಡ್ತಿಲ್ಲ, ಅದಕ್ಕೂ ಈಗ ಹೊಸದಾಗಿ ಡಿವೈಸಸ್ ಎಲ್ಲ ಬಂದಿದೆ, ಅಂಥದಕ್ಕೂ I C ಯುನಲ್ಲಿ ಕರ್ಕೊಂಡು ಬಂದು ಇಟ್ಕೊತೀವಿ. ಬ್ರೈನ್ನಲ್ಲಿ ಸ್ಟ್ರೋಕ್ ಆಯಿತು, ಲಕ್ವ ಹೊಡೆದಿತ್ತು ಅಥವಾ ಬ್ಲೀಡಿಂಗ್ ಆಯಿತು, ಪ್ರಜ್ಞೆ ಕಮ್ಮಿ ಆಯಿತು, ಅವ್ರಿಗೆ ಚಿಕಿತ್ಸೆ ಕೊಡಬೇಕು ಅಂದ್ರೂ ಸಾಮಾನ್ಯವಾಗಿ ನಾವು I C ಯುನಲ್ಲಿ ಇಟ್ಕೊಳ್ತೀವಿ.
ಹ್ಮ್ ಹ್ಮ್ ಈಗ I C U ಅಂದ ತಕ್ಷಣ ಹೆದರ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನೀವು ಹೇಳಿದ ಹಾಗೆ I C U ಅಲ್ಲಿಟ್ಟು ಅವರ ಜೀವನವನ್ನು ಉಳಿಸ್ಲಿಕ್ಕೇನೆ I C ಯುಗೆ ಕರ್ಕೊಂಡು ಹೋಗೋದು. I C ಯುಗೆ ಹೋಗುವಂತಹ ರೋಗಿಗಳು ಎಷ್ಟು ಪರ್ಸೆಂಟ್ ಹುಷಾರಾಗಿ ವಾಪಸ್ ಬರ್ತಾರೆ?
ಇದು ಕೂಡ ಅತಿ ಮುಖ್ಯವಾದ ಪ್ರಶ್ನೆ ನಾನು ಕೇಳಿದ್ರೆ. ಯಾಕೆ ಅಂದರೆ ಎಷ್ಟು ಬದುಕ್ತಾರೆ ಅನ್ನೋದು ಅವರು ಯಾವ ರೋಗದಿಂದ ಬಂದರು ಅನ್ನೋದ್ರ ಮೇಲೆ ನಿರ್ಣಾಯಕ ಆಗುತ್ತೆ. ಮೊದಲನೇದು ಏನು ಅಂದರೆ, ಒಂದು ರೂಲ್ ಆಫ್ ತಂಬ್ ಅಂತ ನಾನು ಕಲಿಕೆಯಲ್ಲಿ ನಮ್ಮ ಪುಸ್ತಕಗಳಲ್ಲಿ ಏನು ಕೊಟ್ಟಿದ್ದು ಅಂದರೆ, ಒಂದು ಅಂಗಾಂಗ ತೊಂದರೆ ಇದ್ದರೆ ಇಪ್ಪತ್ತು ಪರ್ಸೆಂಟು ಸಾಧ್ಯತೆ ಇದೆ ಜೀವ ಕಳ್ಕೊಳ್ಳುವಂಥದ್ದು.
ಹ್ಮ್
ಇನ್ನೊಂದರರ್ಥ ಏನು, ಎಂಬತ್ತು ಪರ್ಸೆಂಟ್ ಇಂಪ್ರೂವ್ ಆಗೋ ಸಾಧ್ಯತೆ ಉಂಟು.
ಹ್ಮ್
ಆದರೆ ಇತ್ತೀಚಿನ ಕಾಲದಲ್ಲಿ ಶುಗರ್, ಬಿ ಪಿ ಎಲ್ಲ ಜಾಸ್ತಿ ಇರೋದ್ರಿಂದ ಯೂಶಲಿ ಒಂದು ಅಂಗಾಂಗದಿಂದ ತೊಂದರೆಯಿಂದ ಬಂದಿರಲ್ಲ, ಮಲ್ಟಿ ಆರ್ಗನ್ ಫೇಲ್ಯೂರ್ ಅಂತೀವಿ. ಅಂದರೆ ಎರಡು ಮೂರು ಅಂಗಾಂಗದ ತೊಂದರೆಯಿಂದ ಬಂತು ಅಂಥವ್ರಿಗೆ ಒಂದೊಂದು ಅಂಗಾಂಗಕ್ಕೆ ಒಂದೊಂದು ಇಪ್ಪತ್ತು ಪರ್ಸೆಂಟ್ ಅಂತ ಹೇಳ್ಕೊಳ್ಳಿ, ಇಪ್ಪತ್ತು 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 ಅಂತ ಹೇಳಿ ಅರವತ್ತು ಎಂಬತ್ತು ಆಗುತ್ತೆ. ಅಂಥವ್ರನ್ನ ಸ್ವಲ್ಪ ಉಳಿಸ್ಕೊಡೋದು ಕಷ್ಟ ಆಗುತ್ತೆ. ಅವರು ಕೆಲವು ಸರಿ ಹತ್ತು ಹದಿನೈದು ದಿನ I C ಯುನಲ್ಲಿ ಬೇಕಾಗುತ್ತೆ. ಅವರ ಆಂತರಿಕ ಶಕ್ತಿ, ಅವರ ರೋಗ ನಿರೋಧಕ ಶಕ್ತಿ, ಅವ್ರ ಪ್ರತಿಯೊಂದು ಅಂಗಾಂಗ ಶಕ್ತಿ ಹೇಗಿರುತ್ತೆ ಅದ್ರ ಮೇಲೆ ಅವರು I C U ಇಂದ ಆಚೆ ಬರ್ತಾರ, ಉಳಿತಾರ ಅಥವಾ ಪ್ರಾಣ ಕಳ್ಕೊಳ್ತಾರ ಅನ್ನೋದು ನಿರ್ಧಾರ ಆಗುತ್ತೆ. ಇದು ಸ್ಟ್ರೇಟ್ ಫಾರ್ವರ್ಡ್ ಆಗಿ I C ಯುಗೆ ಬಂದರೆ ಇಷ್ಟು ಜನ ಉಳಿತಾರೆ ಅಂತ ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ ಹೇಳಕ್ಕಾಗಲ್ಲ ಆದರೆ ಈಗ ನಮ್ಮ ಸಿನಿಮಾಗಳಲ್ಲಿ ನಾವು ನೋಡ್ತೀವಿ, ಒಂದು I C ಯುಗೆ ಹೋದ್ರು ಅಂದ ತಕ್ಷಣ ಬಹಳ ಉದ್ವೇಗದಲ್ಲಿ ಹೊರಗಡೆ ಕಾಯುವಂಥದ್ದು, ಅಥವಾ ಇಡೀ ಮನೆಯವರೆಲ್ಲ ಅಳುವಂಥದ್ದು, ಅಥವಾ ಇನ್ನೇನು ಬದುಕದೇ ಇಲ್ಲ ಅನ್ನುವಂಥದ್ದು, ಆ ಥರದ್ದು ತುಂಬ ಅದೇನು ಮಿತ್ ಅಂತ ಹೇಳಬೇಕೋ ಏನು ಹೇಳಬೇಕೋ ಗೊತ್ತಿಲ್ಲ. ಒಂದು ಈ ಥರದ ಫೆಸಿಲಿಟೀಸ್ ಇರೋದು ಮನುಷ್ಯನ ಪ್ರಾಣವನ್ನು ಉಳಿಸ್ಲಿಕ್ಕೆ, ಅದನ್ನು ಮೊಟ್ಟ ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕು.
ಹ್ಞೂ
ಇನ್ನೊಂದು, ಆ ಥರದ ಗಾಬರಿ ಪಡುವಂಥ ಅವಶ್ಯಕತೆ ಇದೆಯಾ ವೈದ್ಯರಾಗಿ ನೀವು? ಯಾಕಂದ್ರೆ ಸಾಮಾನ್ಯ ಕೇಳುಗರು I C U ಅಂದ ತಕ್ಷಣನೇ ಭಯ ಶುರುವಾಗ್ಬಿಡುತ್ತೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಇಪ್ಪ ಸಿನಿಮಾ ನೋಡ್ಕೊಂಡು ಬಂದಮೇಲೆ ಸಿನಿಮಾನ ಅಲ್ಲಿ ಥಿಯೇಟ್ರಲ್ಲೇ ಬಿಟ್ಬಿಟ್ಟು ಬಂದ್ಬಿಡಿ.
ಹ್ಮ್ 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 ಹ್ಮ್
ಯಾಕೆಂದರೆ ಅವರು ಅವ್ರ ಬಿಸ್ನೆಸ್ಗೋಸ್ಕರ ಒಂದಿಷ್ಟು ಡ್ರಾಮಾ ಇರುತ್ತೆ, ಅದನ್ನು ನೀವು ನಿಜ ಜೀವನಕ್ಕೆ ಅಳವಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಮ್
ಯಾಕೆಂದರೆ ನಿಮ್ಮದೇ ಮನೆಯವ್ರಿಗೆ ಏನೋ ತೊಂದರೆ ಆಗಿದೆ, ಅವ್ರು I C ಯುನಲ್ಲಿ ಇಟ್ಟಿದ್ದೀವಿ ಅಂದರೆ ಅವ್ರನ್ನ ಬದುಕಿಸೋ ಸಾಧ್ಯತೆ ಉಂಟು, ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಡಾಕ್ಟರ್ಗಳು ನರ್ಸಸ್ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ.
ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ನಾವು ಅವ್ರ ಕಡೆ ಕೇಂದ್ರೀಕರಿಸಿ ನಾವು ಅವ್ರಿಗೆ ಚಿಕಿತ್ಸೆ ಕೊಡ್ತಿರ್ತೀವಿ. ನೀವುಗಳು ಒಂದು ಹತ್ತು ಹದಿನೈದು ಜನ ಬಂದು ಆಚೆ ಕೂತ್ಕೊಂಡು ಅತ್ತು ಕರೆದು ಗಲಾಟೆ ಮಾಡಿ ಗದ್ದಲ ಮಾಡೋದ್ರಿಂದ ನೀವೇ ಯೋಚನೆ ಮಾಡಿ, ಆ ಥರ ಚಿಕಿತ್ಸೆ ಅಂಥ ಸಂದರ್ಭದಲ್ಲಿ ನೀವು ಎಷ್ಟು ಒತ್ತಡ ಹಾಕ್ತಿರ್ತೀರ ಅಲ್ಲಿ. ತುಂಬ ಸರ್ವೇ ಸಾಮಾನ್ಯ ನೋಡಿರೋದು ಕೇಳುಗರಲ್ಲಿ ನಾನು ಎಲ್ಲರಲ್ಲೂ ಕೈ ಮುಗಿದು ವಿನಂತಿ ಮಾಡೋದು ಏನು ಅಂದರೆ, ಅಂಥ ಟೈಮಲ್ಲಿ ನಮಗೆ ಒಂದು ಡಾಕ್ಟರ್ಸ್ ಆಗಲಿ ನರ್ಸಸ್ಗಾಗಲಿ ಬೇಕಾಗಿರೋದು ಬೆಂಬಲ.
ಹ್ಮ್ ಹ್ಮ್
ನಮಗೆ ಆಲ್ರೆಡಿ ನಮ್ಮ ಮೇಲೆ ಸುಮಾರು ಒತ್ತಡ ಇರುತ್ತೆ, ಶುಶ್ರೂಷಕರ ಮೇಲೂ ಒತ್ತಡ ಇರುತ್ತೆ, ತುಂಬ ಕೆಲಸಗಳು ಮಾಡಬೇಕಾಗಿರುತ್ತೆ. ವಿತಿನ್ ಎ ಶಾರ್ಟ್ ಸ್ಪ್ಯಾನ್ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ಏನೆಲ್ಲ ಮಾಡಬೇಕು ಅವ್ರನ್ನ ಉಳ್ಸೋಕ್ಕೆ ಅಂದರೆ, ಅಂಥ ಸಂದರ್ಭದಲ್ಲಿ ಆಚೆ ಬಂದು ಗಲಾಟೆ ಮಾಡೋದು, ಅಳೋದು, ಅವರು ನಮ್ಮ ಗಮನ ಪೂರ್ತಿ ರಿಲೇಟಿವ್ಸ್ ಮೇಲೆ ಹೋಗುತ್ತೆ ಹೊರತು ಪೇಷಂಟ್ ಕಡೆ ಇರಲ್ಲ. ಆ ಒತ್ತಡದ ಪರಿಸ್ಥಿತಿ ನಾವೇ ಸುಮ್ಮನೆ ಕ್ರಿಯೇಟ್ ಮಾಡ್ಕೊತಾ ಇರೋದು, ಅದ್ರ ಅವಶ್ಯಕತೆ ಇಲ್ಲ. ಸುಮ್ಮನೆ ಇದ್ದು ತಾಳ್ಮೆಯಿಂದ ಇದ್ದು ನೀವು ಧೈರ್ಯ ತಂದ್ಕೋಬೇಕು. ಈಗ I C U ಒಳಗಿದ್ದಾರೆ ಅಂದರೆ ಚಿಕಿತ್ಸೆ ಕೊಡ್ತಿದ್ದಾರೆ, ನಾವು ಆ ಟೈಮಲ್ಲಿ ಸಮಾಧಾನವಾಗಿದ್ದು, ನಮ್ಮದು ಒಂಟೆತ್ತಿನ ಗಾಡಿ ಅಲ್ಲ, ಜೋಡಿ ಎತ್ತಿನ ಗಾಡಿ. ನಾವು ಹೇಗೆ ಒಂದು ಆಸ್ಪತ್ರೆಯ ತಂಡ ಜೀವನ ಉಳಿಸೋಕ್ಕೆ ಪ್ರಯತ್ನ ಪಡುತ್ತೆ, ಅದೇ ಥರ ಅವರ ಸಂಬಂಧಿಕರು ಕೂಡ ಜೀವ ಉಳ್ಸೋಕ್ಕೆ ಪ್ರಯತ್ನ ಪಡಬೇಕು. ಅದಕ್ಕೆ ಏನೇನು ಬೇಕೋ ಅವರು ಕೂಡ ಮಾಡಬೇಕಾಗತ್ತೆ. ನಾವು ಪ್ರತಿಯೊಂದು ಹೈ ರಿಸ್ಕ್ದು ಇದೆಯಪ್ಪ, ಈ ಪ್ರೊಸೀಜರ್ ಮಾಡಬೇಕು ಅಂತ ಕೇಳ್ತೀವಿ ನಾವು ಬಂದು. ಎಷ್ಟೊಂದು ಸರಿ ಏನಾಗ್ಬಿಡುತ್ತೆ, ಹೆದರ್ಕೊಂಡು ಒಪ್ಪಿಗೆನೇ ಕೊಡಲ್ಲ, ಹಾಗೇನೆ ಪೇಷಂಟು ಜೀವ ಕಳ್ಕೊತಾರೆ. ಅಂಥ ಟೈಮಲ್ಲಿ ಸಂಬಂಧಿಕರು ಏನು ಯೋಚನೆ ಮಾಡಬೇಕು ಅಂದರೆ, ಈ ಒಂದು ಪ್ರೊಸೀಜರು ಅಥವಾ ಏನೋ ಒಂದು ಶಸ್ತ್ರಚಿಕಿತ್ಸೆನೋ ಅಥವಾ ಏನೋ ಒಂದು ಪೈಪ್ ಹಾಕೋದು ಅವೆಲ್ಲ ಇರುತ್ತೆ, ವೆಂಟಿಲೇಟರ್ ಮೇಲೆ ಹಾಕೋದು, ಅದಕ್ಕೆ ಇದು ಹಾಕಲಿಲ್ಲ ಅಂದರೆ ಜೀವ ಉಳಿತಾರ ನೋಡ್ಕೊಳ್ಳಿ. ಜೀವ ಉಳಿಯಲ್ಲ ಅಂದಮೇಲೆ ಅದು ಹಾಕಲಿಲ್ಲ ಅಂದರೆ ಜೀವನೇ ಉಳಿಯಲ್ಲ, ಚಾನ್ಸಸ್ ತುಂಬ ಕಮ್ಮಿ ಇಂದಿದ್ದಾಗ ಪ್ರೊಸೀಜರ್ ಮಾಡಿಸೋದ್ರಲ್ಲಿ ಏನು ತೊಂದರೆ ಅಲ್ವಾ? ಈಗ ಗಂಟ್ಲಿಗೆ ಟ್ಯೂಬ್ ಹಾಕಿ ವೆಂಟಿಲೇಟರ್ ಮೇಲೆ ಹಾಕಬೇಕು ಅಂತ ನಾವು ಸಾಮಾನ್ಯವಾಗಿ ಬಂದು ಹೇಳ್ತೀವಿ ಸಂಬಂಧಿಕರಿಗೆ. ಅವಾಗ ಅವರು ಹಾಕೋ ಟೈಮಲ್ಲಿ ರಿಸ್ಕ್ ಇರುತ್ತೆ ಅಪ್ಪ, ನೀವು ಒಪ್ಪಿಗೆ ಕೊಟ್ಟರೆ ಅಷ್ಟೇ ಹಾಕೋಕ್ಕಾಗೋದು, ಒಪ್ಪಿಗೆ ಇಲ್ಲದೆ I C ಯುನಲ್ಲಿ ಏನು ಪ್ರೊಸೀಜರ್ ಕೂಡ ನಾವು ಮಾಡಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಹೆದರುಕೊಂಡು ಅವರು ಅಯ್ಯೋ ಆ ಟೈಮಲ್ಲಿ ಹಾರ್ಟ್ ನಿಂತೋಗೋ ಸಾಧ್ಯತೆ ಇದೆ, ಬಿ ಪಿ ಡೌನ್ ಆಗೋ ಸಾಧ್ಯತೆ ಇದೆ ಅಂದ್ಬಿಟ್ಟು ಒಪ್ಪಿಗೆನೇ ಕೊಡಲಿಲ್ಲ ಅಂದರೆ ಹೆಂಗಿದ್ರು ಜೀವ ಕಳ್ಕೊತಾರೆ ಅಲ್ವಾ? ಒಂದು ಪ್ರಯತ್ನ ಹಿಂದಿನ ಕಾಲ ಥರ ಇಲ್ಲ, ಈಗೆಲ್ಲ ಮೆಡಿಸಿನ್ಸ್ ಎಲ್ಲ ಚೆನ್ನಾಗಾಗಿದೆ, ರಿಸ್ಕ್ ಕಡಿಮೆ ಆಗ್ತಾ ಇದೆ, ಒಪ್ಕೋಬೇಕು. ಸೊ ಜೋಡಿ ಎತ್ತಿನ ಗಾಡಿ ಅಂತ ಹೇಳಿದ್ದು ಇದಕ್ಕೇನೆ. ನಾವು ಪೇಷಂಟ್ಗೋಸ್ಕರ ಎಷ್ಟು ರಿಸ್ಕ್ ತಗೊಂಡು ಒತ್ತಡ ತಗೊಂಡು ಯೋಚನೆ ಮಾಡಿ ಸ್ಕ್ಯಾನ್ ಮಾಡಿಸ್ಬೇಕಾ, ಮೆಡಿಸಿನ್ ಕೊಡಬೇಕಾ ಎಲ್ಲ ಯೋಚನೆ ಮಾಡಿ ನಾವು ಒಂದು ಡಿಸಿಷನ್ ತೊಗೊಂಬಂದಿರ್ತೀವಿ. ಇದು ನಮಗೆ ಬೇಕು ಅಂತ ನಿಮ್ಮ ಮುಂದೆಗಳು ಇಟ್ಟಾಗ ಶ್ರೋತೃಗಳು ಯೋಚನೆ ಮಾಡಬೇಕು ಸಂಬಂಧಿಕರಾಗಿ, ಈ ಟ್ರೀಟ್ಮೆಂಟ್ ಡಾಕ್ಟರ್ ಬೇಕು ಅಂತಿದ್ದಾರೆ, ಇದರಲ್ಲಿ ರಿಸ್ಕ್ ಇದೆ, ನಮ್ಮ ಕೆಲಸ ಏನು, ನಾವು ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು, ಅದು ಬರಬೇಕು. ಒಂದು ರೋಗಿ ಮತ್ತು ವೈದ್ಯನ ಮಧ್ಯೆ ಆ ಸಂಬಂಧ ಅನ್ನೋದಿದೆಯಲ್ಲ, ಅದು ತುಂಬ ಪವಿತ್ರವಾದ್ದು. ಈ ಟೈಮಲ್ಲಿ ರೋಗಿಗೆ ಮಾತಾಡಿ ಒಪ್ಪಿಗೆ ಕೊಡೋಷ್ಟು ಶಕ್ತಿ ಇರಲ್ಲ, ಸಂಬಂಧಿಕರೇ ಕೊಡಬೇಕು. ಈಗ ಸಂಬಂಧಿಕರು ಮತ್ತು ವೈದ್ಯರ ಮಧ್ಯೆ ತುಂಬ ಪವಿತ್ರವಾದ ಸಂಬಂಧ ಅದು. ಒಂದು ನಂಬಿಕೆ ಆಗಲಿ, ಒಂದು ಒಡನಾಟ ಇರೋದೆಯಲ್ಲ, ಅದನ್ನು ಉಳಿಸ್ಕೊಂಡ್ರೇನೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಹತ್ತು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಾನು ನೋಡಿದ್ದು ಪೇಷಂಟ್ ಚೆನ್ನಾಗಾಗಿ ಬರ್ತಾರೆ. ಎಷ್ಟೇ ಹೈ ರಿಸ್ಕ್ ಆದ್ರೂ ಇಬ್ಬರು ಶತಪ್ರಯತ್ನ ಹಾಕಿದ್ರೆ ಚೆನ್ನಾಗಾಗೋ ಸಾಧ್ಯತೆ ಹೆಚ್ಚು
ಹೆಚ್ಚಿರುತ್ತೆ. ಈಗ ಬೇರೆ ಬೇರೆ ಕಾಯಿಲೆಗಳಿಗೆ ಸಂಬಂಧಪಟ್ಟವರು ಯಾರಿಗೆ ತುಂಬಾ ರಿಸ್ಕ್ ಇದೆಯೋ ಅವ್ರಿಗೆ I C ಯುಗೆ ಕರ್ಕೊಂಡು ಬರ್ತೀರಿ. ಆಮೇಲೆ ನೀವು ಹೀಗೆ ಮಾತಾಡ್ತಾ ಆಗ್ಲೇ ಹೇಳಿದಿರಿ, ಒಂದು ನಂಜಿನ ಬಗ್ಗೆ ಮಾತಾಡಬೇಕು ಅಥವಾ ಸೆಪ್ಸಿಸ್ ಅಂತೇನೋ ಹೇಳ್ತಾ ಇದ್ರಿ, ಏನು ಮೇಡಮ್ ಹಾಗಂದ್ರೆ?
ಸೆಪ್ಸಿಸ್ ಅನ್ನೋದು ಒಂದು ಹೊಸ ಎಂಟಿಟಿ ಶ್ರೋತೃಗಳಿಗೆ. ಆದರೆ ಇದು ಸುಮಾರು ಲಾಸ್ಟ್ ಇನ್ನೂರು ವರ್ಷದಿಂದನೇ ಮೆಡಿಕಲ್ ಟೆಕ್ಸ್ಟ್ ಬುಕ್ಸಲ್ಲಿ, ನಮ್ಮ ಪಠ್ಯಪುಸ್ತಕಗಳಲ್ಲೆಲ್ಲ ಹೇಳಿದ್ದಾರೆ. ಅದು ಏನು ಅಂದರೆ, ಇಂಗ್ಲೀಷ್ನಲ್ಲಿ ಫಸ್ಟ್ ಹೇಳಿ ಆಮೇಲೆ ವಿವರಿಸ್ತೀನಿ. Dysregulated host response to infection ಅಂತಾರೆ. ಅಂದರೆ ನಿಮಗೆ ಒಂದು ಇನ್ಫೆಕ್ಷನ್ ಆಗಿದೆ, ಇನ್ಫೆಕ್ಷನ್ ಅಂದರೆ ನಂಜಾಗಿದೆ, ಕೈಯಲ್ಲಿ ಏನೋ ಒಂದು ನಂಜಾಯಿತು, ಅಥವಾ ಮೂಗಿನಲ್ಲಿ ಶೀತ ಬಂತು, ಅಥವಾ ಗಂಟ್ಲಲ್ಲಿ ಕೆಮ್ಮು, ಇನ್ಫೆಕ್ಷನ್ ಆಗೋದು. ಅದಕ್ಕೆ ಇನ್ಫೆಕ್ಷನ್, ನೀವೇನು ನಂಜು ಅಂತೀರೋ ಅದಕ್ಕೆ ಆಂಗ್ಲ ಭಾಷೆಯಲ್ಲಿ ಇನ್ಫೆಕ್ಷನ್ ಅಂತಾರೆ, ಅಥವಾ ಶ್ವಾಸಕೋಶದ ಇನ್ಫೆಕ್ಷನ್ಗೆ ನ್ಯೂಮೋನಿಯಾ ಅಂತಾರೆ. ಈ ಥರ ನಂಜಾಗಿರೋದು ಅದೇ ಒಂದೇ ಜಾಗದಲ್ಲಿ ಇರದೆ ಹರಡೋದು, ರಕ್ತನಾಳಗಳಿಂದ ಎಲ್ಲ ಕಡೆ ಹರಡಕ್ಕೆ ಸ್ಟಾರ್ಟ್ ಆಗೋದು. ಈಗ ಶೀತ ಕೆಮ್ಮು ಆಗಿದೆ, ಬಟ್ ಪೇಷಂಟ್ನ ನೀವು ನೋಡಿದ್ರೆ ಸಡನ್ನಾಗಿ ಯೂರಿನ್ ಕಮ್ಮಿ ಆಗ್ತಾ ಇದೆ, ಯೂರಿನ್ನೇ ಬರ್ತಾ ಇಲ್ಲ. ಶೀತ ಕೆಮ್ಮು ಜ್ವರ ಇತ್ತು, ಒಂದೆರಡು ದಿನ ಇತ್ತು, ಮೂರನೇ ದಿನ ನಾಲ್ಕನೇ ದಿನಕ್ಕೆ ಹೇಗೇಗೋ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಪ್ರಜ್ಞೆ ಕಮ್ಮಿ ಆಯಿತು. ಶೀತ ಕೆಮ್ಮು ಜ್ವರ ಇತ್ತು, ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ಏನಾಗ್ತಿದೆ, ಒಂದು ಕಡೆಯಿಂದ ಇದ್ದಿದ್ದ ನಂಜು ಹರಡ್ಬಿಟ್ಟು ಇನ್ನೊಂದು ಅಂಗಾಂಗಕ್ಕೆ ಎಫೆಕ್ಟ್ ಆಗ್ತಾ ಇದೆ. ಅದು ಯಾವಾಗ ಆಗುತ್ತೆ ಅಂದರೆ ಸೆಪ್ಸಿಸ್ ಇದ್ದಾಗ. ಅಂದರೆ ಪೇಷಂಟ್ಗೆ ಒಂದೇ ಕಡೆ ಆ ಇನ್ಫೆಕ್ಷನ್ ಅಥವಾ ನಂಜನ್ನು ಕಂಟ್ರೋಲ್ ಮಾಡೋಕ್ಕೆ ಆಗ್ತಿಲ್ಲ, ಆವಾಗ ನಿಮ್ಮ ರೋಗ ನಿರೋಧಕ ಶಕ್ತಿ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಡಿಸ್ರೆಗ್ಯುಲೇಷನ್ ಆಫ್ ಹೋಸ್ಟ್ ರೆಸ್ಪಾನ್ಸ್ ಅಂದರೆ ಸರಿಯಾಗಿ ನೀವು ರೆಗ್ಯುಲೇಟ್ ಮಾಡ್ದೇನೆ ನಿಮ್ಮ ರೋಗ ನಿರೋಧಕ ಶಕ್ತಿ ಆ ಕೀವಿಗೆ ಎಕ್ಸ್ಟ್ರಾ ಓವರ್ ರಿಯಾಕ್ಟ್ ಮಾಡಿದೆ, ಆವಾಗ ಏನಾಗ್ತದೆ, ಬೇರೆ ಅಂಗಾಂಗಕ್ಕೆ ಶುರುವಾಗ್ತದೆ. ಅದನ್ನು ನಾವು ಸೆಪ್ಸಿಸ್ ಅಂತೇವೆ.
ಈ ಸೆಪ್ಸಿಸ್ ಆದಂತಹ ರೋಗಿಗಳು ಈಗ ಒ ಪಿ ಡಿನಲ್ಲಿ ಟ್ರೀಟ್ ಮಾಡ್ತೀರಲ್ವಾ, ಹಾಗೆ ಹೊರ ರೋಗಿಗಳ ವಿಭಾಗದಲ್ಲಿ ಅವ್ರಿಗೆ ಚಿಕಿತ್ಸೆ ಮಾಡ್ಲಿಕ್ಕಾಗಲ್ವಾ?
ಸಾಮಾನ್ಯವಾಗಿ ಸೆಪ್ಸಿಸ್ ಪೇಷಂಟ್ಗೆ ಹೊರ ರೋಗಿಯಲ್ಲಿ ಟ್ರೀಟ್ ಮಾಡ್ಲಿಕ್ಕೆ ಆಗಲ್ಲ. ಯಾಕೆ ಅಂದರೆ ಸೆಪ್ಸಿಸ್ ಆಗಿದೆ ಅಂದರೆ ನಿಮ್ಮ ನೋ ರೋಗ ನಿರೋಧಕ ಶಕ್ತಿ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ, ಓವರ್ ರಿಯಾಕ್ಟ್ ಮಾಡಿದೆ, ಅಲ್ಲಿ ಆಲ್ರೆಡಿ ಎಲ್ಲ ಕಡೆ ಹರಡ್ತಾ ಇದೆ ಅಂತ. ಅಂಥ ಪೇಷಂಟ್ಗೆ ನಾವು ಅಡ್ಮಿಟ್ಟೇ ಮಾಡ್ಕೊಳ್ಬೇಕು. ಅಡ್ಮಿಟ್ ಮಾಡಿ ಹಾಸ್ಪಿಟ್ಲಲ್ಲಿ ವಾರ್ಡಲ್ಲಿ ಪ್ರಯತ್ನ ಮಾಡ್ಬೋದು, ಬಟ್ ಅರವತ್ತರಿಂದ ಎಪ್ಪತ್ತು ಭಾಗ I C ಯುನೇ ಬೇಕಾಗ್ತದೆ. ಈ ಥರ ಶ್ರೋತೃಗಳಿಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ತೊಂದರೆ ಶುರುವಾಗಿ ಬೇರೆ ಅಂಗಾಂಗದ ತೊಂದರೆ ಶುರುವಾಗ್ತಿದೆ ಅಂದರೆ ನೀವು ದಯವಿಟ್ಟು ಹಾಸ್ಪಿಟಲ್ ಕ್ಲಿನಿಕ್ಕಿಗೆ ಹೋಗಬೇಡಿ. ಯಾಕೆಂದರೆ ಅಲ್ಲಿ ಎಕ್ವಿಪ್ಮೆಂಟ್ ಇರೋದಿಲ್ಲ, ಬೇಕಾಗಿರೋ ಸಲಕರಣೆಗಳಿರಲ್ಲ ಡಾಕ್ಟರ್ಗೆ ಟ್ರೀಟ್ ಮಾಡಲಿಕ್ಕೆ. ನೀವು ಸೀದಾ ಒಂದು ಹಾಸ್ಪಿಟಲ್ದು ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ಗೆ ಬರಬೇಕು. ಎಮರ್ಜೆನ್ಸಿ ಡಿಪಾರ್ಟ್ಮೆಂಟಲ್ಲಿ ಡಾಕ್ಟರ್ ನೋಡಿ I C U ಬೇಕಾ ಅಂತ ನೋಡ್ಬಿಟ್ಟು ತಿಳಿಸ್ತಾರೆ. ಅದಕ್ಕೆ ಶ್ರೋತೃಗಳು ಇವತ್ತಿನ ಮುಖ್ಯ ಸಂದೇಶ ಏನು ಅಂದರೆ, ಸಣ್ಣ ಪುಟ್ಟ ಇನ್ಫೆಕ್ಷನ್ ಆದರೆ ಹೆದರಬೇಡಿ, ಕ್ಲಿನಿಕ್ಕಿಗೆ ಹೋಗಿ ನಿಮ್ಮ ಡಾಕ್ಟರ್ ನಿಮಗೆ ಟ್ರೀಟ್ ಮಾಡ್ತಾರೆ. ನಮಗೆ ಕ್ಲಿನಿಕ್ಕಲ್ಲಿ ಸಣ್ಣ ಪುಟ್ಟ ಇನ್ಫೆಕ್ಷನ್ಗೆ ಟ್ರೀಟ್ ಮಾಡೋಷ್ಟು ಶಕ್ತಿ ಉಂಟು.
ನಂಜಿಗೆ. ಅದೇ ಈ ಥರ ಸೆಪ್ಸಿಸ್ ಥರ ಆಗ್ತಾ ಇದೆ, ಯೂರಿನ್ ಕಮ್ಮಿ ಆಗ್ತಿದೆ, ಅತಿಯಾದ ಸುಸ್ತಾಗೋದು, ಶುಗರ್ ಬಿ ಪಿ ಇರೋರು ಶುಗರ್ ಚೆಕ್ ಮಾಡಿದ್ರೆ ಶುಗರ್ ಲೋ ಆಗ್ತಾ ಇದೆ, ಯಾಕೆಂದರೆ ನಂಜು ಹರಡ್ತಾ ಇದೆ ಅಂತ. ಬಿ ಪಿ ಡೌನ್ ಆಗ್ತಾ ಇದೆ. ಮನೇಲಿ ಬಿ ಪಿ ನೋಡ್ಕೊಳ್ಳೋರು ಎಷ್ಟೊಂದು ಜನ ಇದ್ದಾರೆ. ನಿಮಗೆ ಬಿ ಪಿ ಡೌನ್ ಆಗ್ತಿದೆ ಅಂದರೆ ನೀವು ಕ್ಲಿನಿಕಲ್ಲಿ ಟ್ರೀಟ್ಮೆಂಟ್ ಇದಕ್ಕೆ ಸಿಕ್ಕಲ್ಲ. ಎಷ್ಟೊಂದು ಸರಿ ಏನಾಗಿದೆ, ನಮ್ಮ ಕ್ಲಿನಿಕಲ್ಲಿ ತುಂಬಾನೇ ತೊಂದರೆ ಇಟ್ಕೊಂಡು ಬರ್ತಾರೆ, ಹಾಸ್ಪಿಟಲ್ ಕಳಿಸೋ ಅಷ್ಟೊತ್ತಿಗೆ ಜೀವಕ್ಕೆ ತೊಂದರೆ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಹಾಗೆ ಮಾಡ್ಕೊಳ್ಬೇಡಿ. ನಿಮ್ಮ ಸಂಬಂಧಿಕರಿಗೆ ಈ ಥರ ತೊಂದರೆ ಇದೆ, ಎಸ್ಪೆಷಲಿ ಶುಗರ್ ಬಿ ಪಿ ಎಲ್ಲ ಇದ್ದವರು ತುಂಬ ನಾಜೂಕವರು, ಹಾಗಾಗಿ ಶುಗರು ಬಿ ಪಿ ಸ್ವಲ್ಪ ಗೆದ್ಲು ಹುಳುತ್ತಾರೆ, ನೋಡೋಕೆ ಚೆನ್ನಾಗೇ ಇರ್ತಾರೆ ಪೇಷಂಟ್, ಒಳಗಡೆಯಿಂದ ಕೊರ್ಕೊಂಬರುತ್ತೆ ಅದು. ಹಾಗಾಗಿ ದಯವಿಟ್ಟು ನಾನು ಕೇಳೋಗರಲ್ಲಿ ಹೇಳೋದೇನೆಂದರೆ ಹಾಸ್ಪಿಟಲಿಗೆ ಬನ್ನಿ. ಹಾಸ್ಪಿಟಲ್ನಲ್ಲಿ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ಇರುತ್ತೆ, ಅದು ಇರೋದೇ ಇಂತಹ ಕಾಯಿಲೆಗಳಿಗೋಸ್ಕರ. ಅಲ್ಲಿ ಕರ್ಕೊಂಡು ಬಂದು ಅಲ್ಲಿ ತೋರಿಸಿ, I C U ಬೇಕಾ ಅಂತ ಫಸ್ಟ್ ನೋಡ್ತಾರೆ. I C U ಬೇಡ ಅಂದರೆ ವಾರ್ಡ್ನಲ್ಲಿ ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡುವಂಥ ಪ್ರತೀತಿ.
ಇನ್ನೊಂದು ವಿಷಯ ಹೇಳಿದ್ರಿ ನೀವು, ಪಾಯ್ಸನಿಂಗ್ ಅಂತ, ಏನದು?
ಪಾಯ್ಸನಿಂಗ್ ಅನ್ನೋದು ವಿಷ ತಗೊಳ್ಳೋದು ಇತ್ತೀಚೆಗೆ ಯುವಕರಲ್ಲಿ ಜಾಸ್ತಿ ನೋಡ್ತಾ ಇದ್ದೀವಿ. ಸಾಮಾನ್ಯರಲ್ಲಿರೋದು ನಮ್ಮ ರೈತ ಬಾಂಧವರಲ್ಲಿ ಬೆಳೆ ನಾಶ ಆದಾಗ ಏನೋ ಮನಸ್ಸಿಗೆ ಹಚ್ಕೊಂಡು ಅತಿಯಾಗಿ ಉದ್ವೇಗ ಟೈಮಲ್ಲಿ ಏನೋ ಒಂದು ಕ್ಷಣದಲ್ಲಿ ಕೋಪಕ್ಕೆ ಮೂಗು ಕೊಯ್ಕೊಂಡು ಹಾಗೆ ಅದು ತಗೊಂಡ್ಬಿಡ್ತಾರೆ, ಅದು ವಿಷ ತಗೊಳ್ಳೋದಿದೆಯಲ್ಲ, ಅದಕ್ಕೆ ನಾವು ಪಾಯ್ಸನಿಂಗ್ ಅಂತೀವಿ. ಇತ್ತೀಚೆಗೆ ನಾವು ಯುವ ಜನತೆಯಲ್ಲೂ ಅದನ್ನು ನೋಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಸಣ್ಣ ಪುಟ್ಟ ವಿಷಯಕ್ಕೆ ಎಕ್ಸಾಮ್ನಲ್ಲಿ ಚೆನ್ನಾಗಿ ಮಾಡಲಿಲ್ಲ ಅನ್ನೋದು, ಅಥವಾ ವಿಷಯಕ್ಕೆ ತಗೊಂಡ್ಬಿಡೋದು, ಈ ಥರ ತಗೊಂಡು ಬರ್ತಾ ಇದ್ದಾರೆ.
ಯಾವುದೋ
ಸಾಮಾನ್ಯವಾಗಿ ಪಾಯ್ಸನ್ ತಗೊಳ್ಳೋದು ಕೀಟನಾಶಕ. ಶ್ರೋತೃಗಳಲ್ಲಿ ನಾನು ಅದೇ ಹೇಳೋದು, ನೀವು ಕೀಟನಾಶಕ ತಗೊಳ್ಳೋದ್ರಿಂದ ಅದರದ್ದು ಲಾಂಗ್ ಟರ್ಮ್ ಸೈಡ್ ಎಫೆಕ್ಟ್ಸು ತುಂಬ ಇರುತ್ತೆ. ಒಂದು ನಿಮಿಷಕ್ಕೆ ತೊಗೊಂಡ್ಬಿಡ್ತಾರೆ, ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ಸಾಮಾನ್ಯವಾಗಿ ರೋಗಿಗೆ ಗೊತ್ತಾಗುತ್ತೆ ನಾನು ಮಾಡಿದ ತಪ್ಪು ಅಂತ. ಆ ನಿಮಿಷದಲ್ಲಿ ಅದು ಏನೋ ಒಂದು ಉದ್ವೇಗದಲ್ಲಿ ತೊಗೊಂಡ್ಬಿಡ್ತಿರ್ತಾರೆ, ಆಮೇಲೆ ನಮ್ಮ ಹತ್ರ ಹೇಗಾರು ಮಾಡಿ ಉಳಿಸ್ಕೊಡಿ ಅಂತಾರೆ. ಅದು ಏನಾಗುತ್ತೆ ಅಂದರೆ ಕೆಲವೊಂದು ಕೀಟನಾಶಕ ಅಷ್ಟೊಂದು ಮಾರಕ ಅಲ್ಲ, ಇನ್ನೊಂದು ಕೆಲವೊಂದು ಕೀಟನಾಶಕ ನಮ್ಮದು ಕೆಮಿಕಲ್ ಕಾಂಪೌಂಡ್ ಅಂತ ಹೇಳಿದ್ರೆ ಆರ್ಗನೋಫಾಸ್ಫರಸ್ ಅಂತೀವಿ, ಅದೆಲ್ಲಾದರೆ ಬೇರೆ ಬೇರೆ ವೆರೈಟೀಸ್ ಇದೆ. ಆ ಥರ ಏನಾರು ಆದಾಗ ಸ್ವಲ್ಪ ನಿಮ್ಮ ನರ ಮತ್ತು ಮಾಂಸಖಂಡಕ್ಕೆ ವೀಕ್ನೆಸ್ ಶುರು ಮಾಡಿಬಿಡುತ್ತೆ. ಆ ವೀಕ್ನೆಸ್ಸಿಂದ ಉಸಿರಾಟದ ತೊಂದರೆ ಕೂಡ ಬರುತ್ತೆ, ಕೈ ಕಾಲು ಆಡ್ಸೋಕ್ಕಾಗಲ್ಲ, ಆಮೇಲೆ ಉಸಿರಾಟದ ತೊಂದರೆ ಬಂದು ಉಳಿಸ್ಕೊಡೋದು ಕಷ್ಟ ಆಗುತ್ತೆ, ಉಸಿರಾಡ್ಸೋ ಮೆಷಿನ್ ಮೇಲೆ ಹಾಕಬೇಕಾಗತ್ತೆ, ಜೀವ ಕಳಿಸ್ಕೊಳ್ಳೋ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಬೇರೆ ಬೇರೆ ಕಾಯಿಲೆಗಳು ಇದೆ.
ಈಗ I C U ಇಂದ ಹೊರಗಡೆ ಹೋಗಿ ಹುಷಾರಾಗಿ ಹೊರಗಡೆ ಕಳಿಸ್ತೀರಾ, ಕಳಿಸಿದ ಮೇಲೆ ಅವ್ರಿಗೆ ತೊಂದರೆ ಆಗುವಂತ ಸಂಭವ ಇರುತ್ತಾ?
ಅದು ಯಾವ
ಬೇರೆ ಬೇರೆ ತರದಲ್ಲಿ ಸಮಸ್ಯೆಗಳು ಆಗ್ತಾನೇ ಇರುತ್ತಾ ಅವ್ರಿಗೆ?
ಯಾವ ಕಾಯಿಲೆಯಿಂದ ಬಂದ್ರು ಅನ್ನೋದು ಮೇಲೆ ಎಲ್ಲ ನಿರ್ಧಾರ ಆಗೋದು. ನಲವತ್ತು ವರ್ಷದಿಂದ ಕೆಳಗಡೆ ಯೂಶಲಿ ಅವ್ರಿಗೆ ಬೇರೆ ಅಂಗಾಂಗಗಳು ಚೆನ್ನಾಗಿರುತ್ತೆ. ಅವರು ಕಾಯಿಲೆ ಈಗ ಒಂದು ಸಣ್ಣ ಪುಟ್ಟ ನಂಜು ಅಥವಾ ಸೆಪ್ಸಿಸ್ ಇಂದ ಬಂದರೆ ಚೆನ್ನಾಗಾಗಿ ಪೂರ್ತಿ ಗುಣ ಆಗಿ ಹೋಗ್ತಾರೆ. ಅದೇ ನಿಮಗೆ ಮುಂಚೆಯಿಂದನೂ ಶುಗರ್ ಬಿ ಪಿ ಇದೆ, ಶುಗರ್ ಬಿ ಪಿ ಬಂದು ಹತ್ತು ವರ್ಷಕ್ಕೆಲ್ಲ ಏನೂ ತೊಂದರೆ ಇಲ್ಲ, ಹದಿನೈದು ಇಪ್ಪತ್ತು ವರ್ಷ ಆಗ್ತಿದೆ ಅಂದರೆ ಅಂಗಾಂಗದ್ದು ಎಫೆಕ್ಟ್ ಇರುತ್ತೆ.
ಅವ್ರುಗಳಿಗೆ ನಂಜು ಬಂದಾಗ ಚೆನ್ನಾಗಾಗಿ ಹೋದ್ರೂ ಸ್ವಲ್ಪ ಟೈಮ್ ತಗೊಳ್ತಾರೆ. ಹಾರ್ಟು ಕಿಡ್ನಿ ರಿಕವರ್ ಆಗೋಕ್ಕೆ ಸ್ವಲ್ಪ ಟೈಮ್ ಆಗುತ್ತದೆ, ಶ್ವಾಸಕೋಶ ಇವೆಲ್ಲ ಆಗದೇನೆ ಪರ್ಮನೆಂಟ್ ಡ್ಯಾಮೇಜ್ ಆಗಿ ಹೋಗೋರು ಅಂದರೆ ಸಾಮಾನ್ಯವಾಗಿ ಸ್ಟ್ರೋಕ್ ಇರೋರು. ಯಾಕೆಂದರೆ ನರ ಜೀವಕೋಶಗಳು ಹೆಂಗೆ ಅಂದರೆ ನಮ್ಮ ಚರ್ಮದ ಥರ ಅಲ್ಲ, ಒಂದ್ಸರಿ ಸತ್ತೋದ್ರೆ ಮತ್ತೆ ಹುಟ್ಕೊಳ್ಳೋ ಚಾನ್ಸಸ್ಸು ಕಡಿಮೆ. ಉಳ್ಕೊಂಡಿರೋ ಜೀವಕೋಶಗಳೇ ಆ ಕೆಲಸ ಮಾಡಬೇಕಾಗಿರೋದ್ರಿಂದ ಈ ಸ್ಟ್ರೋಕ್ ಅಥವಾ ಲಕ್ವ ಹೊಡೆಯೋದು ಅಂಥವರು ಪರ್ಮನೆಂಟ್ ಆಗಿ ಹೋಗ್ತಾರೆ ಅಷ್ಟೇ ಹೊರತು ವಾಪಸ್ ಹೋದವರು ಸಾಮಾನ್ಯ ಜೀವನನ ನಡೆಸಬಹುದು. ಟೈಮ್ ತಗೋತಾರೆ, ಒಂದು ಮೂರರಿಂದ ಆರು ತಿಂಗಳು ಆಗ್ಬೋದು. ತುಂಬ ಸಿವಿಯರ್ ಸೆಪ್ಸಿಸ್ ಅಂತೀವಿ, ನಂಜು ತುಂಬ ಕಡೆ ಹರಡಿದ್ರೆ ಮೂರರಿಂದ ಆರು ತಿಂಗಳಾಗುತ್ತೆ. ಉಸಿರಾಟದ ತೊಂದರೆ ಜಾಸ್ತಿ ಇತ್ತು, ತುಂಬ ದಿನ ವೆಂಟಿಲೇಟರ್ ಮೇಲೆ ಇದ್ರು ಅಂದರೆ ಆಗ್ತದೆ, ಬಟ್ ರಿಕವರ್ ಆಗೋ ಸಾಧ್ಯತೆನೂ ಹೆಚ್ಚುಂಟು.
ಹ್ಮ್ ಹ್ಮ್ ಮೇಡಮ್, ಈಗ ಒಂದು ಯಾವುದೋ ಕಾಯಿಲೆಯಿಂದ ಬಂದು ಅವರು I C U ಅಲ್ಲಿದ್ದು ಅವ್ರಿಗೆ ನೀವು ಗುಣಮುಖರನ್ನಾಗಿ ಮಾಡಿ ಹೊರಗೆ ಕಳಿಸ್ತೀರಾ. ಕಳಿಸಿದ ಮೇಲೆ ಅವ್ರಿಗೆ ಕೆಲವು ಆತಂಕಗಳಿರುತ್ತೆ. ಆ ಆತಂಕಗಳನ್ನು ಬರೀ ಒಬ್ಬ ವೈದ್ಯರು ಮಾತ್ರ ಬಗೆಹರಿಸಬಹುದಾ ಅಥವಾ ಅದಕ್ಕೆ ಕುಟುಂಬದ ಸದಸ್ಯರ ಸಹಕಾರ ಬೇಕಾಗುತ್ತಾ? ಈಗ ಚಿಕಿತ್ಸೆಯ ವಿಭಾಗವನ್ನು ನೀವು ನೋಡ್ಕೊಂಡ್ರೆ ಉಳಿದಿದ್ದು ಕೂಡ ಇರುತ್ತೆ ಅಲ್ವಾ?
ಅದಕ್ಕೆ ರಿಹ್ಯಾಬಿಲಿಟೇಷನ್ ಅಂತೀವಿ. ಅಂದರೆ ಒಂದು ಸರಿ
ಪುನರ್ವಸತಿ ಮಾಡೋದು.
ಸೊ ಪುನರ್ವಸತಿ, ಒಂದು ರೋಗಿ ಚೆನ್ನಾಗಾಗಿ ಹೋದರೆ ಆ ಸಮಾಜದಲ್ಲಿ ಅವ್ರು ಮುಂಚೆ ಹೇಗೆ ಕೆಲಸ ಮಾಡ್ಕೊಂಡು ಸಮಾಜಕ್ಕೆ ಒಂದು ಅವಿಭಾಜ್ಯ ಅಂಗವಾಗಿದ್ದರು ಅದು ನಡಿಬೇಕು. ಈಗ ಒಂದು ತಾಯಿ ಬಂದು ಅಡ್ಮಿಟ್ ಆಗಿ I C ಯುನಲ್ಲಿದ್ದು ಅಂದರು, ನಂಜೆಲ್ಲ ಚೆನ್ನಾಗಾಯ್ತು, ಮನೆಗೆ ಹೋದ್ರು ಅಂದರೆ ಮನೆಯಲ್ಲಿ ಅವರು ಮಕ್ಕಳನ್ನ ನೋಡ್ಕೊಳ್ಳೋಂಗೆ, ತಾಯಿಯಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋಂಗೆ, ಅಥವಾ ಅವರು ಕೆಲ್ಸಕ್ಕೆ ಹೋಗ್ತಿದ್ರು ಅಂದರೆ ವಾಪಸ್ ಕೆಲ್ಸಕ್ಕೆ ಹೋಗೋಂಗೆ ನಾವು ಆ ರೀತಿಗೆ ರೆಡಿ ಮಾಡಿ ಅವ್ರನ್ನ ಕೊಡಬೇಕು. ಅದಕ್ಕೆ ಪುನರ್ವಸತಿ ಅಂತೀವಿ. ಅದಕ್ಕೆ ಬರೀ ಡಾಕ್ಟರ್ಸ್ ಆದರೆ ಸಾಕಾಗೋದಿಲ್ಲ. ತುಂಬ ಮುಖ್ಯ ಅಂದರೆ ಹೋಮ್ ನರ್ಸಿಂಗ್ ಇರುತ್ತೆ. ಶುಶ್ರೂಷಕಿಯರು ಕೆಲವು ಸರಿ ಮನೆಗೆ ಬಂದು ದಿನಕ್ಕೊಂದ್ಸರಿ ಬಂದು ನೋಡ್ಕೊಂಡು ಹೋಗೋದು. ಮತ್ತು ಫಿಸಿಯೋಥೆರಪಿಸ್ಟ್ ಇರ್ತಾರೆ. ಪುನರ್ವಸತಿದು ಕೋರ್ ಗ್ರೂಪ್ ಅಂತಂತೀವಿ ನಾವು. ಅವಿಭಾಜ್ಯ ಅಂಗ ಅಂದರೆ ಫಿಸಿಯೋಥೆರಪಿಸ್ಟ್. ಅವರು ನಿಮ್ಮ ಮಾಂಸಖಂಡಗಳು ಏನು ವೀಕ್ ಆಗಿರುತ್ತೆ ಅದನ್ನೆಲ್ಲ ಮತ್ತೆ ಶಕ್ತಿ ಅಂತ ಬರೋದು. ಆಮೇಲೆ ನ್ಯೂಟ್ರಿಷನಿಸ್ಟ್ ಅಂತೀವಿ. ನ್ಯೂಟ್ರಿಷನಿಸ್ಟ್ ಏನಂದರೆ ನೀವು ತಗೊಳ್ಳೋ ಆಹಾರದಲ್ಲಿ ಪೌಷ್ಟಿಕ ಆಹಾರ ಇದೆಯಾ, ಅವ್ರಿಗೆ ಕೂಡ ರೆಫರೆನ್ಸ್ ಕೊಡ್ತೀವಿ. ಅವರು ಬಂದು ನೋಡಿ ನಿಮ್ಮ ಆಹಾರ ಡಯಟ್ ಚಾರ್ಟ್ ಅಂತಾರೆ ಅದಕ್ಕೆ. ನಿಮ್ಮ ಆಹಾರದಲ್ಲಿ ಎಷ್ಟು ಕ್ಯಾಲೋರೀಸ್ ಇರಬೇಕು, ಎಷ್ಟು ಪ್ರೋಟೀನ್ ಅಂಶ ಇರಬೇಕು, ಎಷ್ಟು ಕಾರ್ಬೋಹೈಡ್ರೇಟ್ ಇರಬೇಕು, ಅದನ್ನೆಲ್ಲ ಡಿಸೈಡ್ ಮಾಡ್ತಾರೆ. ನೀರು ಎಷ್ಟು ಕುಡಿಬೇಕು ಪ್ರತಿಯೊಂದನ್ನು ಡಿಸೈಡ್ ಮಾಡಿ ನಿಮ್ಮದು ಒಂದೊಂದು ವಿಟಮಿನ್ ಎಷ್ಟಿರಬೇಕು, ಅದು nutritionist, physiotherapist, home nursing, respiratory therapist ಅಂತಲೂ ಅಂತೀವಿ. ಕೆಲವರು ತುಂಬ ದಿನ ವೆಂಟಿಲೇಟರ್ ಮೇಲೆ ಇರೋರು ಗಂಟ್ಲಿಗೆ ಒಂದು ಹೋಲ್ ಮಾಡಿ ಟ್ರೇಕಿಯೋಸ್ಟಮಿ ಅಂತ ಮಾಡಿ ಕಳಿಸಿರ್ತೀವಿ. ಅವರು ಕೂಡ ಎಷ್ಟೊಂದು ಸರಿ ಹೇಳ್ಕೊಡ್ತಾರೆ ಅವ್ರಿಗೆ, ಸಂಬಂಧಿಕರಿಗೆ ಹೇಗೆ ಅದನ್ನೆಲ್ಲ ಕ್ಲೀನಾಗಿ ಇಟ್ಕೊಳ್ಬೇಕು, ಗಂಟ್ಲಲ್ಲಿರೋ ಟ್ಯೂಬ್ನ ನಿಧಾನಕ್ಕೆ ಒಂದು ಮೂರು ತಿಂಗಳು ಆರು ತಿಂಗಳಾದ್ಮೇಲೆ ಆ ಟ್ಯೂಬ್ ತೆಗಿಯೋ ತನಕ ಹೇಗೆ ನೋಡ್ಕೊಳ್ಬೇಕು ಅಂತ. ಇವ್ರು ಎಲ್ಲರಿಗೂ ಬ್ಯಾಕ್ ಬೋನ್ ಆಗಿರೋದು ಸಂಬಂಧಿಕರು. ಸಂಬಂಧಿಕರು ಇವೆಲ್ಲ ತುಂಬ ಕಷ್ಟದ್ದೇನಲ್ಲ, ತಿಳಿಸಿ ಹೇಳ್ಕೊಟ್ಟಾಗ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ಬಿಟ್ಟು ಕಲ್ತ್ಕೊಂಡ್ರೆ ಸಾಮಾನ್ಯವಾಗಿ ರೋಗಿ ಹೆಚ್ಚಾಗಿ ಚೆನ್ನಾಗಿ ಗುಣ ಆಗೋದು ನಾನು ನೋಡಿದ್ದೀನಿ.
ಹ್ಮ್ ಹ್ಮ್ ಈ ತೀವ್ರ ನಿಗಾ ಚಿಕಿತ್ಸೆ ಅನ್ನೋದು ಯಾವುದೇ ಒಂದು ವಿಭಾಗಕ್ಕೆ ಸಂಬಂಧಪಟ್ಟದ್ದಲ್ಲ, ಆದರೆ ಎಷ್ಟು ಮಹತ್ವದ್ದು ಅಂತಾದರೆ ಎಲ್ಲ ವಿಭಾಗದ ರೋಗಿಗಳು ಸಹ ಇಲ್ಲಿ ಬರ್ತಾರೆ. ಹಾಗಾಗಿ ನಾವು ಬರೀ ಆಸ್ಪತ್ರೆ ಅಂದ ತಕ್ಷಣನೇ ನಾವು ರೋಗಿಯ ಭಾಗವನ್ನು ಮಾತ್ರ ನೋಡ್ತೀವಿ. ಇಲ್ಲಿ ಕೆಲಸ ಮಾಡುವಂಥವ್ರದ್ದು ಕೂಡ ಅವರು ಕೂಡ ಯಾವಾಗಲೂ ಆತಂಕದಲ್ಲೇ ಇರಬೇಕು ಅಂತ ಅನಿಸುತ್ತೆ. ಆ ಒತ್ತಡ ಹೇಗೆ ನಿರ್ವಹಿಸ್ತೀರಾ ನೀವು?
ನಮ್ಮ ವೈದ್ಯ ವೃಂದದವ್ರಿಗೆ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟು ಮತ್ತು ಕ್ರಿಟಿಕಲ್ ಕೇರ್ ಇದೆಯಲ್ಲ, ಅದು ಎಲ್ಲ ಕಡೆ ಸ್ಟಡೀಸ್ ಎಲ್ಲ ಮಾಡಿದ್ದಾರೆ. ಅಮೆರಿಕಾದಲ್ಲಿ, ಯುರೋಪಲ್ಲಿ ಅತಿ ಹೆಚ್ಚು ಒತ್ತಡ ಇರುವಂಥ ಡಿಪಾರ್ಟ್ಮೆಂಟ್ಗಳು. ಮತ್ತು ಇದು twenty four bar seven three sixty five days ನಡಿಬೇಕು, ರಜೆ ತಗೊಳಂಗಿಲ್ಲ ಡಿಪಾರ್ಟ್ಮೆಂಟ್. ಯಾವ ಹಬ್ಬ ಇರಲಿ, ಹರಿದಿನ ಇರಲಿ, ಏನೇ ಇದ್ರೂ ರಜೆ ಅಂತೂ ಇರೋಲ್ಲ. ಅದಕ್ಕೆ ತಂಡವಾಗಿ ಮಾಡ್ಕೋತೀವಿ, ಶಿಫ್ಟ್ ಡ್ಯೂಟಿಲಿ ನಡೆಸ್ತೀವಿ. ಸಾಮಾನ್ಯವಾಗಿ ಶ್ರೋತೃಗಳಿಗೆಲ್ಲ ಗೊತ್ತಿರ್ಬೋದು, ಈಗ ಬ್ರೈನ್ ಡಾಕ್ಟ್ರು ಅಂದರೆ ನ್ಯೂರಾಲಜಿಸ್ಟು, ನ್ಯೂರೋಸರ್ಜನ್ನು, ಲಂಗ್ಸಿನ ಡಾಕ್ಟ್ರು ಅಂದರೆ ಪಲ್ಮನಾಲಜಿಸ್ಟು, ಹೆಣ್ಮಕ್ಳು ಡಾಕ್ಟ್ರ್ ಅಂದರೆ ಗೈನಕಾಲಜಿಸ್ಟು, ಆಪ್ರೇಷನ್ ಮಾಡೋರು ಅಂದರೆ ಸರ್ಜನ್ನು, ಎಲ್ಲ ಮೆಡಿಸಿನಲ್ಲೇ ಟ್ರೀಟ್ ಮಾಡೋರು ಅಂದರೆ ಫಿಸಿಷಿಯನ್ನು. ಇವರು ಅಂಗಾಂಗದ ರೀತಿಲಿ ನೋಡಿರ್ತೀರ. ಬಟ್ ಈಗ ಹೊಸದಾಗಿ ಮೆಡಿಕಲ್ ಸೈನ್ಸ್ ಅಡ್ವಾನ್ಸ್ ಆಗ್ತಾ ಇದ್ದಂಗೆ ಒಂದೊಂದು ಜಾಗಕ್ಕೆ ಸ್ಪೆಸಿಫಿಕ್ ಆಗಿ ಡಾಕ್ಟರ್ ಬೇಕಾಗ್ತಿದ್ದಾರೆ. ಯಾಕೆಂದರೆ ಕೆಲವೊಂದು ಪೇಷಂಟ್ ತುಂಬ ಸೀರಿಯಸ್ ಆಗಿ ಬರ್ತಾರೆ, ಅವ್ರಿಗೆ ಕೇರ್ ಮಾಡೋಕ್ಕೆ ಡಾಕ್ಟರ್ ಅಲ್ಲೇ ಇರಬೇಕು ಅಂತ ಗೊತ್ತಾಯ್ತು. ಅವಾಗ ಹುಟ್ಕೊಂಡಿದ್ದು ಎಮರ್ಜೆನ್ಸಿ ವಿಭಾಗ ಮತ್ತೆ ಕ್ರಿಟಿಕಲ್ ಕೇರ್.
ವಿಭಾಗ
ಎಮರ್ಜೆನ್ಸಿ ವಿಭಾಗ ಫಸ್ಟು ಪೇಷಂಟ್ನ ರಿಸೀವ್ ಮಾಡ್ತಾರೆ, ಚೆನ್ನಾಗಿ ಮಾಡಿಬಿಟ್ಟು ಆಮೇಲೆ ಕ್ರಿಟಿಕಲ್ ಕೇರ್ಗೆ ಶಿಫ್ಟ್ ಮಾಡ್ತಾರೆ. ಇದೆರಡೂ ನೋಡಿಕೊಂಡು ಎಮರ್ಜೆನ್ಸಿ ಮತ್ತು ಕ್ರಿಟಿಕಲ್ ಕೇರ್ ಇತ್ತೀಚೆಗೆ ಹುಟ್ಕೊಂಡಿರೋದು, ಲಾಸ್ಟ್ ಫಿಫ್ಟಿ ಇಯರ್ಸಲ್ಲಿ ಅದು ಹುಟ್ಕೊಂಡು ತುಂಬ ರೆಕ್ಕೆ ಚೆನ್ನಾಗಿ ಬೆಳೆದು ಈಗ ಹಾರ್ತಾ ಇದೆ ಅಂತ ಹೇಳ್ಬೋದು ನಾನು. ಬಟ್ ತುಂಬ ಒತ್ತಡ ಇರೋ ಡಿಪಾರ್ಟ್ಮೆಂಟ್ ಹೌದು, ಅದಕ್ಕೆ ಏನೂ ಒಂದೆರಡು ಮಾತಿಲ್ಲ ಡೆಫಿನೆಟ್ಲಿ. ಬಟ್ ನಮ್ಮಲ್ಲಿ ಏನು ಮಾಡ್ತಾರೆ ಅಂದರೆ ಮಿನಿಮಮ್ ಅವರ್ಸ್ ಆಫ್ ಡ್ಯೂಟೀಸ್ ಇರುತ್ತೆ ನಮಗೆ. ಅದಕ್ಕಿಂತ ಮಿನಿಮಮ್ ಆ್ಯಂಡ್ ಮ್ಯಾಕ್ಸಿಮಮ್ ನಾವು ನೂರ ತೊಂಬತ್ತಾರು ಗಂಟೆಗಿಂತ ಜಾಸ್ತಿ ಕೆಲಸ ಮಾಡೋ ಹಾಗಿಲ್ಲ ಒಂದು ತಿಂಗಳಲ್ಲಿ. ನಮಗೆ ಅಡಿಕ್ವೇಟ್ ಬ್ರೇಕ್ಸ್ ಇರುತ್ತೆ. ಮತ್ತು ನಾವು ಕೂಡ ಸಾವು ನೋವನ್ನು ಡೇ ಇನ್ ಡೇ ಔಟ್ ನೋಡ್ತೀವಿ, ದಿನ ಬೆಳಗಾದರೆ ಸಂಜೆ ಆದರೆ. ಅದರದ್ದು ಕೆಲವೊಂದು ಪಾಸಿಟಿವ್ ಏನಂದರೆ ನಮಗೆ ಗೊತ್ತಾಗುತ್ತೆ ನಾವು ದೇವರೆಲ್ಲ, ಜೀವನ ಅನ್ನೋದೇನು ಅಂತ ತುಂಬ ಬೇಗ ಅದರ ಅರಿವು ಅರಿವಾಗತ್ತೆ ನಮಗೆ.
ಈ ಥರದ ಅಡ್ವಾನ್ಸ್ಡ್ ಅಂತ ಏನು ಹೇಳ್ತೀವಿ, ನೀವೇ ಹೇಳಿದ ಹಾಗೆ ಒಬ್ಬ ಮನುಷ್ಯನ ಜೀವನವನ್ನ ಉಳಿಸ್ಲಿಕ್ಕೆ ಏನೇನು ಬೇಕು ಅನ್ನೋದನ್ನ ಪ್ರತಿದಿನನೂ ರಿಸರ್ಚ್ ಮಾಡಿ, ಸಂಶೋಧನೆ ಮಾಡಿ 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 ಹೊಸ ಹೊಸ ವಿಭಾಗಗಳು ಹುಟ್ಕೊಳ್ತಾ ಇದ್ದಾವೆ. ಆ ಪ್ರಕಾರವಾಗಿ ವೈದ್ಯರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಈಗ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ಪಡ್ಕೊಂಡು ಹುಷಾರಾಗಿ ಹೋದಂತಹ ರೋಗಿಗಳಿಗೆ ಸಾಮಾನ್ಯವಾಗಿ ಒಬ್ಬೊಬ್ಬರಿಗೆ ನೀವು ಯಾವ್ಯಾವ ಕಾಯಿಲೆ ಇದೆ ಅನ್ನೋದರ ಆಧಾರದ ಮೇಲೆ ಅವ್ರಿಗೆ ಹೀಗೆ ಇರಬೇಕು ಅಂತ ಹೇಳ್ತೀರಾ. ಸಾಮಾನ್ಯವಾಗಿ ಅವ್ರು ಏನ್ ಮಾಡಬಾರ್ದು?
ಒಂದು ಕೆಟ್ಟ ಚಟನ್ ಬಿಡಬೇಕು.
ಯಾಕೆ ಇಲ್ಲಿ ತನಕ ಬಂದಿದ್ದೀರಾ ಅಂದರೆ at least fifty percent patients ನೋಡಿದ್ದೀವಿ ಸ್ಮೋಕ್ ಮಾಡ್ತಾರೆ, ಕುಡಿಯೋದು ಆಯಿತಾ, ಅದು ಎರಡು ಫಸ್ಟ್ ನಿಲ್ಲಿಸ್ಬೇಕು. ನೀವು ಸ್ಮೋಕ್ ಮಾಡೋದು ಕುಡಿಯೋದ್ರಿಂದನೇ ಎಷ್ಟೊಂದು ಕಾಯಿಲೆಗಳು ಹುಟ್ಟುತ್ತೆ. ಮತ್ತು ಆಹಾರ ಅನ್ನೋದು ಒಂದು ಮದ್ದಿದ್ದಂಗೆ, ತುಂಬ ಕಂಟ್ರೋಲಾಗೆ ಆಹಾರ ಸೇವನೆ ಮಾಡಬೇಕು. ಅತಿಯಾಗಿ ಜಿಡ್ಡಿನ ಪದಾರ್ಥ, ಅತಿಯಾಗಿ ಸ್ವೀಟ್ ತಿನ್ನೋದು, ಅತಿಯಾಗಿ ಉಪ್ಪು ತಿನ್ನೋದು, ಅತಿಯಾಗಿ ಖಾರ ತಿನ್ನೋದು, ಅತಿಯಾದರೆ ಅಮೃತನೂ ವಿಷ. ಸ್ವಲ್ಪ ನಮ್ಮ ಶಿಸ್ತಿರಬೇಕು, ಊಟದಲ್ಲಿ ಶಿಸ್ತು ಇರುತ್ತೆಯಲ್ಲ ಅದು ತುಂಬಾ ಮುಖ್ಯ. ಊಟನ ನೀವು ಕಂಟ್ರೋಲ್ ಮಾಡಿದ್ರೆ, ಗಾದೆನೇ ಇದೆ ಅಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಸೊ ಊಟ ಒಂದು ತಿಳ್ಕೊಂಡಿರ್ಬೇಕು ಹೇಗೆ ಮಾಡ್ಬೇಕಂತ. ಮತ್ತೆ ಎಕ್ಸಸೈಸ್, ನೀವು I C U ಇಂದ ಚೆನ್ನಾಗಾಗಿ ಹೋದ್ರಿ ಅಂದ ತಕ್ಷಣ ಪ್ರತಿಯೊಂದು ಮಾಂಸಖಂಡನೂ ಈಗ ನೀವು ಚೆನ್ನಾಗಿ ಮಾಡ್ಕೋಬೇಕು. ಮಾಡ್ರೇಟ್ ಎಕ್ಸಸೈಸ್ ಅಂತೀವಿ, ಅತಿಯಾಗೂ ಮಾಡೋಕ್ಕೆ ಹೋಗಬಾರ್ದು. ಸೊ ಮೂವತ್ತರಿಂದ ಐವತ್ತು ನಿಮಿಷ ಮಾಡಬೇಕು ವಾರದಲ್ಲಿ. ಅದರಿಂದ ಮತ್ತು ಸನ್ಲೈಟ್ ಎಕ್ಸ್ಪೋಷರ್, ಇದೆಲ್ಲ ನಿಮ್ಮ ರೋಗ ನಿರೋಧಕ ಶಕ್ತಿನ ಬೂಸ್ಟ್ ಮಾಡುತ್ತೆ. ನೀವು ಹಳ್ಳಿಯಲ್ಲಿ ಕೆಲಸ ಮಾಡೋ, ಹೊಲದಲ್ಲಿ ಕೆಲಸ ಮಾಡೋರಿಗೆ ನೋಡಿ, ಅವ್ರಿಗೆ ಏನೇ ನಂಜಾದರೂ ಅವರು ಒಂದು ವಾರದೊಳಗೆ ರೆಡಿ ಆಗ್ತಾರೆ. ಅದೇ ನಮ್ಮ ಪಟ್ಟಣದ ಪೇಷಂಟು, ಶುಗರ್ ಬಿ ಪಿ ಇರೋರು, ನೀವು ಅವ್ರಿಗೆ ಹದಿನೈದು ದಿನ ಆದರೂ ರೆಡಿ ಆಗಕ್ಕೆ ಟೈಮ್ ತಗೋತಾರೆ. ಅದು ಯಾಕೆ ಅಂದರೆ ಸೂರ್ಯನ ಕಿರಣದಲ್ಲಿ ವೈಟಮಿನ್ ಡಿ ಇರುತ್ತೆ. ಅವರು ಎಕ್ಸಸೈಸ್ ಮಾಡಿ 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 ಬಿಸಿಲಲ್ಲಿ ತುಂಬ ಚೆನ್ನಾಗಿರುತ್ತೆ ಅವ್ರಿಗೆ ರೋಗ ನಿರೋಧಕ ಶಕ್ತಿ. ಮತ್ತು ಅವರು ನಮ್ಮ ಥರ ಈ ಜಂಕ್ ಫುಡ್ ಎಲ್ಲ ತಿನ್ನಲ್ಲ ಹಳ್ಳಿಯವರು, ಅದಕ್ಕೆ ಅವರಿಗೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹೇಳೋದು ಶಿಸ್ತಿಟ್ಕೋಬೇಕು, ಎಕ್ಸಸೈಸ್ ಚೆನ್ನಾಗಿ ಮಾಡಬೇಕು, ಸ್ಮೋಕು ಮಾಡೋದು ಅಥವಾ ಆಲ್ಕೋಹಾಲ್ ತೊಗೊಳೋದೆಲ್ಲ ಇದ್ದರೆ ಅದೆಲ್ಲ ನಿಲ್ಲಬೇಕು. ಮತ್ತು ಸೋಷಿಯಲ್ ಆ್ಯಕ್ಟಿವಿಟಿ ಚೆನ್ನಾಗಿರಬೇಕು, ಒಳ್ಳೆ ಫ್ರೆಂಡ್ ಸರ್ಕಲ್ಸ್ ಇಟ್ಕೊಂಡು ನಾಲ್ಕು ಜನರ ಹತ್ರ ಬೆರೆಯೋದಿದೆಯಲ್ಲ, ಅದು ಮೆಂಟಲ್ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ. ಇದೆಲ್ಲ ಇಟ್ಕೊಂಡು ಸಂಶೋಧನೆ ಮಾಡಿ blue zones in the world ಅಂತ ಆಗಿದೆ. Blue zones in the world ಅಂದರೆ ಎಲ್ಲಿ ತೊಂಬತ್ತು ವರ್ಷ ನೂರು ವರ್ಷದ ಮೇಲೆ ಸಾಮಾನ್ಯವಾಗಿ ಬದುಕೋದು ಐದು ಝೋನ್ ಇದೆ ವರ್ಲ್ಡಲ್ಲಿ. ಅದರಲ್ಲಿ ತೋರಿಸಿದ್ದಾರೆ ನೀವು ಚೆನ್ನಾಗಿ ಬದುಕಬೇಕು ಅಂದರೆ ಇದಿಷ್ಟು ಮಾಡಲೇಬೇಕು, ಯಾವ ಮದ್ದು ಔಷಧಿ ಯೂಸ್ ಇಲ್ಲ. ನೀವು ಊಟದ ಕಂಟ್ರೋಲಲ್ಲಿ ಇಟ್ಕೋಬೇಕು, ಎಕ್ಸಸೈಸ್ ಮಾಡಬೇಕು, ಫ್ರೆಂಡ್ ಸರ್ಕಲ್ ಚೆನ್ನಾಗಿ ಇಟ್ಕೊಳ್ಬೇಕು, ಕುಡಿಯೋದು ಸ್ಮೋಕ್ ಮಾಡೋದು ಬಿಡಬೇಕು, ಮತ್ತೆ ಚೆನ್ನಾಗಿ moderate physical activity, sunlight exposure ಚೆನ್ನಾಗಿರ್ಬೇಕು
ಚೆನ್ನಾಗಿರ್ಬೇಕು. ಇವಿಷ್ಟನ್ನು ನಾವು ಅಳವಡಿಸ್ಕೊಂಡಾಗ ಅಥವಾ ಪ್ರಯತ್ನಪೂರ್ವಕವಾಗಿನೋ ಅಥವಾ ಅಪ್ರಯತ್ನಪೂರ್ವಕವಾಗಿ ಚೆನ್ನಾಗೇ ಅವ್ರ ಜೀವನ ಶೈಲಿ ಇದೆ ಅಂತಾದ್ರೆ ಅದಕ್ಕೆಲ್ಲ ಏನು ತೊಂದರೆ ಇಲ್ಲ. ಈ ಥರದ ಏನಾದ್ರು ಸಮಸ್ಯೆಗಳಾಗಿ ಹೋದಾಗ ಪ್ರಯತ್ನಪೂರ್ವಕವಾಗಿ ಆದ್ರೂ ನಮ್ಮ ಜೀವನ ಶೈಲಿ ಮತ್ತೆ ಆಹಾರ ಪದ್ಧತಿಯ ಮೇಲೆ ಹಿಡ್ತಾ ಇಟ್ಕೊಳ್ಳೋದ್ರಿಂದ ಆರೋಗ್ಯಕರ ಜೀವನವನ್ನು ನಡೆಸ್ಬೋದು ಅಂತ ಹೇಳ್ತೀರಾ. ಧನ್ಯವಾದಗಳು ತಮಗೆ.
ಧನ್ಯವಾದಗಳು.
ಇದುವರೆಗೆ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಡಾಕ್ಟರ್ ಸುಮಲತಾ, ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.